ನೋಡಿ, ಇಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಸೂಪರಾಗಿದೆ, ಟ್ರೈ ಮಾಡಿ. ಶ ಇದು ಪಲ್ಲು ಮತ್ತು ಹಾಗೆ ಬ್ಲೌಸು, ಬ್ಲೌಸ್ ಕೂಡ ಇಲ್ಲಿದೆ ನೋಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ನೋಡಿ, ಇವತ್ತಂತೂ ಆಲ್ರೆಡಿ ಟೈಮ್ ಎಂಟು ಗಂಟೆ ಮೇಲಾಗಿದೆ. ಇವತ್ತು ಶ್ರೇಯನ್ ಕಾಲೇಜ್ ಕೂಡ ರಜೆ ಇದೆ. ಎಷ್ಟು ಮೋಡಾಗಿದೆ ನೋಡಿ. ಈಗ ಪೂಜೆ, ಸ್ನಾನ, ಚಹಾ ಎಲ್ಲ ಆಗಿದೆ. ನಾನೀಗ ಶ್ರೇಯನ್ ಬಾಟಲ್ ತೊಳೆದಿಟ್ಟಿದ್ದೀನಿ. ಇವತ್ತು ರಜೆ ಎಲ್ಲ ಮನೇಲಿದ್ದಾಳೆ, ಬಿಸಿಲೇ ಇಲ್ಲ, ಇನ್ನೇನು ಮಾಡ್ತಾ ಗೊತ್ತಿಲ್ಲ. ಈಗ ನಾನು ಬೆಳಗ್ಗೆ ತಿಂಡಿಗಾಗುತ್ತೆ ಎಲ್ಲದಕ್ಕಾಗುತ್ತೆ ಅಂಥೇಳಿ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಯಾವ ದೋಸೆ ಅಂದರೆ ಟೊಮೆಟೊ ದೋಸೆ. ಒಂದು ರೆಸಿಪಿನೂ ಆಗುತ್ತೆ ಮತ್ತು ತಿಂಡಿನೂ ಆಗುತ್ತಲ್ಲ, ಅದಕ್ಕಾಗಿ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಟೊಮೆಟೊ ದೋಸೆ ಮಾಡ್ತಾಯಿದ್ದೀನಿ. ಹೇ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಕೂಡಲೇ ರೆಡಿಯಾಗುವಂಥ ಟೊಮೆಟೊ ದೋಸೆನ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಅದಕ್ಕೆ ಬೇಕಾಗುವಂಥ ಸಾಮಾನುಗಳನ್ನು ಎಲ್ಲ ಎತ್ತಿ ಇಟ್ಕೊಂಡಿದ್ದೀನಿ. ಇಲ್ಲಿ ತುಂಬಾ ಈ ಥರ ಮೋಡಾದರೆ ಒಳಗಡೆ ನಮ್ಮನೆ ಕೂಡ ಕತ್ತಲೆ ಆಗಿಬಿಡುತ್ತೆ ನಮಗೆ. ನಮ್ಮನೆ ಕೂಡ ಕತ್ತಲೆ ಆಗಿಬಿಡುತ್ತೆ, ಏನು ಮಾಡೋದು ಹೇಳಿ. ಇಲ್ಲಿ ಸ್ವಲ್ಪ ಸಾಮಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಅಂದರೆ ದೋಸೆ ಹಿಟ್ಟನ್ನು ರೆಡಿ ಇದ್ದರೆ ಸಾಕು ನಮಗೆ. ದೋಸೆ ಹಿಟ್ಟು ರೆಡಿ ಇದ್ದರೆ ಕೂಡಲೇ ಟೊಮೆಟೊ ದೋಸೆನ ಮಾಡ್ಕೊಂಡು ತಿನ್ಬೋದು, ಆ ಥರ. ಇಲ್ಲಿ ಬ್ಯಾಡಗಿ ಮೆಣಸು ತೆಗ್ದಿರಲಿಲ್ಲ, ಅದನ್ನೀಗ ಬ್ಯಾಡಗಿ ಮೆಣಸನ್ನು ತೆಗಿತಾ ಇದ್ದೇನೆ. ಬ್ಯಾಡಗಿ ಮೆಣಸು ಖಾಲಿಯಾಗಿದೆ, ತರಬೇಕು. ಸ್ವಲ್ಪ ಮೊನ್ನೆ ಸಾಂಬಾರು ಹುಡಿ ಎಲ್ಲ ಮಾಡಿದ್ನಿ, ಖಾಲಿ ಮಾಡಿದ್ದೀನಿ. ಈಗ ಇಲ್ಲಿ ಪದಾರ್ಥಗಳನ್ನು ಇಟ್ಕೊಂಡು ಸ್ವಲ್ಪ ಪದಾರ್ಥ ಇಟ್ಕೊಂಡಿನಿ, ನಾನು ಸ್ವಲ್ಪ ಜೋಡಿಸ್ಕೊತೀನಿ. ಈಗ ಇಲ್ಲಿ ಸ್ವಲ್ಪ ಪಾತ್ರೆ ಇದಾವೆ, ಇದೊಂದಿದೆ ತೊಳಿಬೇಕು ರಾತ್ರಿ ಇದು. ಈಗ ಇದನ್ನು ಹೇಗೆ ಅಂತೇಳಿ ರೆಡಿ ಮಾಡ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಕಿಟಕಿ ಯಾಕೆ ಹಾಕಿದ್ದೀನಿ ಅಂದರೆ ಏನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಹೊರಗಡೆ ಮನೆ ಕಟ್ಟಡದ ಕೆಲಸ ಸ್ಟಾರ್ಟ್ ಆಗಿದೆ, ಅದಕ್ಕಾಗಿ ನೋಡಿ ಈ tomato dosa same to same masala dosa ಥರನೇ ಬಂದಿದ್ದಾವೆ ನೋಡಿ. ನಾವು ಎರಡು ಸೈಡ್ ಬೇಕಾದರೂ ಬೇಯಿಸ್ಕೋಬೋದು, ಇಲ್ಲ ಅಂದರೆ ಒಂದೇ ಸೈಡ್ ಕೂಡ ಬೇಯಿಸ್ಕೋಬೋದು. ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನನಗಂತೂ ಖುಷಿನೇ ಆಯಿತು. ಬನ್ನಿ, ನಿಮಗೆ ಶ್ರೇಯಾ ಕೂಡ ತಿಂಡಿ ತಿಂತಾ ಇದ್ದಾಳೆ ಆಲ್ರೆಡಿ. ಚಟ್ನಿ ಕೂಡ ರೆಡಿ ಇದೆ. ಚಟ್ನಿ ನಾನು ಯಾವಾಗಲೂ ಮಾಡೋದು ತಿಮ್ಮಾರಿ ಚಟ್ನಿನೇ ನೋಡಿ. ತಿಮ್ಮಾರಿ ಚಟ್ನಿ ಕೂಡ ಸ್ವಲ್ಪ ಮಾಡಿದೆ ಬೇಗ ಬೇಗನೆ. ನೋಡಿ ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿದೆ ಮಾತ್ರ ದೋಸೆ ಸಖತ್ತಾಗಿ.
ಇನ್ನೂ ಯಜಮಾನ್ರು ಬಂದಿಲ್ಲ, ಅವ್ರು ಬಂದ ಮೇಲೆ ಅವರಿಗೆ ಹಾಕಿ ಕೊಡ್ತೀನಿ ದೋಸೆನ. ಶ್ರೇಯಾ ಮನೆಯಲ್ಲಿದ್ದಾಳಲ್ಲ ಇವತ್ತು, ನೋಡಿ ತಿಂತಾ ಇದ್ದಾಳೆ ಅವಳು ಆಲ್ರೆಡಿ. ನಾನು ರೆಸಿಪಿ ಏನು ಮಾಡಿದ್ನೆಲ್ಲ ಅದನ್ನ ಅವಳಿಗೆ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ ನೋಡಿ. ಸ್ವಲ್ಪ ಮೇಲ್ಗಡೆಯಿಂದ ತುಪ್ಪ ಅಥವಾ ಎಣ್ಣೆ ಬೇಕಾದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ, ಅದು ನಿಮ್ಮ ಆಪ್ಷನಲ್. ಸ್ವಲ್ಪ ಎಣ್ಣೆ ಹಾಕಿ ನಾನು ಬೇಯಿಸ್ತಾ ಇದ್ದೀನಿ. ತೋರಿಸ್ತೇನೆ ಬನ್ನಿ ಹೇಗಿದೆ ಅಂತ ಹೇಳಿ ನಿಮಗೆ. ನೋಡಿ ಇಲ್ಲಿ ತಿಮ್ಮರ್ ಚಟ್ನಿನ ರೆಡಿ ಮಾಡಿದ್ದೇನೆ ಬೆಳಗ್ಗೆ. ತಿಮ್ಮರ್ ಚಟ್ನಿ ಬೇಕು ನಮ್ಮ ಮನೆಯಲ್ಲಿ, ತುಂಬಾ ಟೇಸ್ಟ್ ಆಗುತ್ತೆ ಇದು. ಮತ್ತು ಇಲ್ಲಿ ದೋಸೆ ಹಿಟ್ಟು ರೆಡಿ ಇದೆ ನೋಡಿ, ಟೊಮೆಟೊ ದೋಸೆ ಹಿಟ್ಟು, ಮಾಮೂಲಿ ದೋಸೆ ಹಿಟ್ಟನೇ. ಇಲ್ಲಿ ದೋಸೆ ರೆಡಿ ಆಗ್ತಾ ಇದೆ ಗರಿ ಗರಿಯಾಗಿ. ಇಲ್ಲಿ ಕೂಡ ಗರಿ ಗರಿಯಾಗಿ ರೆಡಿಯಾಗಿದೆ, ಸುಡ್ತಾ ಇದೆ, ಮುಟ್ಲಿಕ್ಕೆ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿದೆ. ಬನ್ನಿ ಇಲ್ಲಿ ನಿಮಗೆ ಹೇಗಿದೆ ಅಂಥೇಳಿ ಶ್ರೇಯಮ್ಮ ಹೇಳ್ತಾಳೆ. ಇದು ಇನ್ನೊಂದು ಸ್ವಲ್ಪ ಬೇಯಬೇಕು. ಆಲ್ರೆಡಿ ಪೂಜೆದೆಲ್ಲ ಆಗಿದೆ ನೋಡಿ, ಸಿಂಪಲ್ ಪೂಜೆ. ಹೂಗಳು ತುಂಬ ಕಮ್ಮಿ ಇದ್ದಾವೆ ಈಗ, ಇದ್ದಷ್ಟು ಏರಿಸಿ ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮೇಡಮ್ ಅವರು ಹೇಗಿದೆ ರೀ ಟೊಮೆಟೊ ದೋಸೆ? ಮೋಡಾಗಿದೆ ಫುಲ್ ಇವತ್ತಲ್ಲ. ಹೇಗಿದೆ ಟೊಮೆಟೊ ದೋಸೆ? ಗರಿ ಗರಿ ಇದಾವಲ್ಲ ದ ಮಸಾಲೆ ದೋಸೆ ಥರ. ಮುರಿ ನೋಡಿ, ಅದ್ರ ಮ ಮಿಡ್ಲಲ್ಲಿ ಮುರಿ ನನ್ನ ಕೈ ಅಂದ್ರಲ್ಲಿ ನೋಡಿ, ತುಂಬಾ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಚಟ್ನಿ ರೆಸಿಪಿ ಅಂತೂ ತುಂಬ ಸತಿ ಶೇರ್ ಮಾಡಿದ್ದೀನಿ. ಈಗ ಅವಳಿಗೆ ದೋಸೆ ಹಾಕಿಕೊಟ್ಟಿದ್ದೀನಿ, ಅವಳು ತಿಂತಾ ಇದ್ದಾಳೆ. ನನಗೂ ಕೂಡ ಹಾಕೋತೀನಿ ನೋಡಿ. ತುಂಬ ಈಸಿಯಾಗಿ ಕೂಡ ಏನೂ ಬೇದಿಲ್ಲ ಇದು ಕರೆಕ್ಟಾಗಿ. ಇದು ಎಣ್ಣೆ ಇರುತ್ತಲ್ಲ, ನಾನು ಈ ಥರ ಮಾಡ್ತೀನಿ ನೋಡಿ, ಸ್ಪ್ರೆಡ್ ಎಲ್ಲ ಕಡೆ ಒಂದೇ ಕಡೆ ಇರುತ್ತೆ ಇದು ಎಣ್ಣೆ ಹಾಕಿರೋದು. ನೋಡಿ ಸೌಂಡು ರೆಡಿ ಆಯಿತು. ನಮಗೆ ಮತ್ತೆ ಅಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಸಿಕ್ಕಾಪಟ್ಟೆ ಸೌಂಡು, ತಲೆನೋವು ಬರ್ತಾಯಿದೆ ಅದಕ್ಕಾಗಿ. ನೋಡಿ ಈಗ ಈ ಸೈಡ್ ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ದೋಸೆ ಮಾತ್ರ ಮಸ್ತಾಗಿ. ಫುಲ್ಲು ಮೋಡಾಗಿದೆ. ಇವತ್ತು ಬಿಸಿಲಿಲ್ಲ, ಒಂದು ಚೂರು ಬಿಸಿಲಿಲ್ಲ. ಈಗ ನೋಡಿ ಕತ್ಲೆ ಕತ್ಲೆ, ಹತ್ತು ಗಂಟೆ ಮೇಲೆ ಆಗಿದೆ ಟೈಮು, ಕತ್ಲೆ ಕತ್ಲೆ ಆಗಿದೆ. ಶ್ರೇಯಾ ಸ್ವಲ್ಪ ಬಟ್ಟೆ ತೊಳೆದು ಹಾಕಿದ್ದಾಳೆ ಈಗ. ಅವಳು ಕಾಲೇಜ್ ಡ್ರೆಸ್ ಇತ್ತು ಮತ್ತು ನಂದು, ಇನ್ನು ನಾನು ಅವ್ರ ಪಪ್ಪಂದೆಲ್ಲ ತೊಳಿಬೇಕು. ಹಾಗಾಗಿ ನೋಡಿ, ಯಾಕೆ ಅಂದರೆ ನೋಡಿ ಇವತ್ತು ಕನ್ನಡಕ ಕೂಡ ಹಾಕೊಂಡಿದ್ದೀನಿ, ತುಂಬಾ ತಲೆನೋವು ಬರ್ತಾಯಿದೆ, ಆ ಹೊರಗಡೆಯಿಂದ ಸೌಂಡ್ ಬರ್ತಾಯಿದೆಯಲ್ಲ, ಅದಕ್ಕಾಗಿ ತುಂಬ ತಲೆನೋವು ಬರ್ತಾಯಿದೆ. ಅದಕ್ಕೆ ಈಗ ದೋಸೆ ನಾನು ಕೂಡ ತಿಂತೀನಿ, ಶ್ರೇಯಾನು ತಿಂತಾ ಇದ್ದಾಳೆ, ಕಾಣ್ತಿರ್ಬೋದು. ಈಗ ಇಲ್ಲಿ ದೋಸೆ ಕೂಡ ಅಂತೂ ಇಂತೂ ರೆಡಿಯಾಗಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ ನೋಡ್ಕೊತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಸೀರೆ ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಲಿಕ್ಕೆ ಹೋಗಬೇಡಿ. ನಂಬರ್ ಹಾಕಿರ್ತೀನಿ, ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿ. ಸೀರೆ ಇಷ್ಟ ಆದರೆ ನೋಡಿ, ಇಲ್ಲಿ ಈ ಥರ ತೆಳುವಾಗಿ ಹರಡ್ಕೋಬೇಕು. ನಮ್ಗೆ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಹರಡ್ಕೊಳ್ಳಿ ಈ ಥರ ನೋಡಿ. ನಾನು ಸ್ವಲ್ಪ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ರೆ ಒಂಥರ ಗರಿ ಗರಿಯಾಗಿ ಬರುತ್ತೆ ಇದು. ಅದಕ್ಕೆ ಈಗ ನಾನು ಕೂಡ ತಿಂಡಿ ತಿಂತೇನೆ. ಮತ್ತು ನಮಸ್ತೆ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಇವತ್ತು ಪುರೋಹಿತ್ ಕಾಟನ್ ಸೀರೆ ಅಂಥೇಳಿ ಬಂದಿದ್ದಾವೆ ಇವು. ಸಿಲ್ವರ್ ಕಾಟನ್ ಅಂಥೇಳಿ ಕಾಟನ್ ಸೀರೆ ಇದೆ, ತುಂಬ ಚೆನ್ನಾಗಿದೆ ಇದು. ಸಾಫ್ಟಾಗಿ ಕೂಡ ಇದೆ ನೋಡಿ. ಇಲ್ಲಿ ಕಲರು ಯಾವ್ಯಾವ ಬೇಕಂಥೇಳಿ ಮಾರ್ಕ್ ಹಾಕಿ ಕಳಿಸಿ ನಮಗೆ ವಾಟ್ಸಪ್ಪಿಗೆ. ಹಾಗೆ ಮೆಸೇಜ್ ಹಾಕಬೇಡಿ. ವಾಟ್ಸಪ್ಪಲ್ಲಿ ನಿಮಗೆ ಯಾವ ಸೀರೆ ಬೇಕಂಥೇಳಿ ಕಮೆಂಟ್ ಮಾಡಿ, ನಿಮಗೆ ನಾನು ಇದರ ರೇಟನ್ನು ಹೇಳ್ತೇನೆ. ನೋಡಿ, ಈ ಕಲರ್ ಇದೆ, ಇಲ್ಲಿ ಪಿಂಕ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು, ಮಸ್ತಾಗಿದೆ. ಹಾಗೆ ಇಲ್ಲೊಂದು ಬ್ಲ್ಯಾಕ್ ಗ್ರೀನ್ ರೆಡ್ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ. ಇದು ನೋಡಿ ಆರೆಂಜ್, ಹಳದಿನೂ ಅಲ್ಲ ಈ ಕಡೆ ಇದನ್ನೂ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಗ್ರೀನ್ ಬಾರ್ಡರ್ ಬಂದಿದೆ, ಕಾಪ್ ಸಿಲ್ವರ್ ಇದೆ. ಒಂದು ಓಪನ್ ಮಾಡಿ ನಿಮಗೆ ನಾನು ತೋರಿಸ್ತೇನೆ. ನೋಡಿ ಇಲ್ಲಿ ಸೀರೆಗಳು ಎಷ್ಟು ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ನೋಡಿ. ಇಷ್ಟು ಕಮ್ಮಿ ರೇಟಿಗೆ ಯಾರು ಕೊಡಲ್ಲ. ನೋಡಿ, ಶ ಇದು ಪಲ್ಲು ಮತ್ತು ಹಾಗೆ ಬ್ಲೌಸು, ಬ್ಲೌಸ್ ಕೂಡ ಇಲ್ಲಿದೆ ನೋಡಿ. ಬ್ಲೌಸು ಡಿಸೈನಲ್ಲಿ ಬಂದಿದೆ. ನೀವು ವರ್ಕ್ ವರ್ಕ್ ಏನು ಹಾಕಿಸ್ಲಿಕ್ಕಾಗಲ್ಲ, ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಮಾಡ್ಬೋದು, ಕಾಟನ್ ಇದೆ, ಪುರೋಹಿತ್ ಅಂತೇಳಿ ಸೂಪರಾಗಿದೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ, ನಾನು ನಂಬರ್ ಕೂಡ ಹಾಕಿರ್ತೇನೆ ನಿಮಗೆ. ಮತ್ತು ನಂಬರ್ ಕೂಡ ನಾನು ಹೇಳಿರ್ತೇನೆ, ಮೇಲ್ಗಡೆ ಸ್ಕ್ರೀನ್ ಮೇಲೆ ಹೋಗುವಂಥ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಬೇಕು ಅಂಥೇಳಿ ವಾಟ್ಸಪ್ ಮಾಡಿ. ಮತ್ತು ಈ ಸೀರೆಗಳನ್ನು ನೀವು ಒಂದು ಸತಿ ಮಾರ್ಕ್ ಮಾಡಿ ನನಗೆ ಕಳಿಸಿ, ನಾನು ನಿಮಗೆ ರೇಟ್ ಎಷ್ಟು ಅಂಥೇಳಿ ಹೇಳ್ತೇನೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಟನ್ದ ನೋಡಿ, ಉಡ್ಲಿಕ್ಕೆ ಸಾಫ್ಟಾಗಿ ಹೇಗೆ ನಾವು ಫ್ರಿಲ್ ಮಾಡ್ತೇವೆ ಅದೇ ಥರ ಕೂತ್ಕೊಳ್ಳುತ್ತೆ, ಉಬ್ಕೊಂಡು ಎಲ್ಲ ನಿಲ್ಲೋ ಹಾಗೆ ನಿಲ್ಲೋದಿಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ನಾನು ಕೊಡಬೇಕಾದ್ರೆ ನಿಮಗೆ ಒಂದು ಸತಿ ಎಲ್ಲವನ್ನು ಚೆಕ್ ಮಾಡಿಯೇ ಕೊಡೋಕೆ ಕಳಿಸ್ತೇನೆ. ಹಾಗೆ ಎಲ್ಲ ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ಸೀರೆಗಳು ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಇಲ್ಲಿ ಎರಡು ಟೊಮೆಟೊನ ಈ ಥರ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಈರುಳ್ಳಿನ ಈ ಥರ ಕಟ್ ಮಾಡಿ ಉದ್ದ ಮಾಡಿ, ಇದೇನು ಫ್ರೈ ಮಾಡಿಲ್ಲ ಏನಿಲ್ಲ, ಹಸಿದನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ಯಾಡಗಿ ಮೆಣಸು ಒಂದು ಐದರಿಂದ ಆರು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನೀಗ ಹಾಕ್ತೇನೆ. ಇದಕ್ಕೆ ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಇದಕ್ಕೆ ಸೇರಿಸ್ತೇನೆ ನೋಡಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀರದು ಏನೂ ಹಾಕೋದು ಬೇಡ. ಹಾಗೆ ನಾನು ಇದನ್ನು ನೈಸಾಗಿ ಪೇಸ್ಟನ್ನು ರೆಡಿ ಮಾಡ್ತೇನೆ. ನೋಡಿ, ಪೇಸ್ಟು ನೈಸಾಗಿ ರೆಡಿಯಾಗಿದೆ. ಈ ಥರ ಪೇಸ್ಟ್ ಆದರೆ ಸಾಕು ನಮಗೆ. ನೀವು ದೋಸೆಗೆ ಹದವಾಗಿ ನೀರಾದರೂ ಹಾಕೋಬೋದು. ಈಗ ನೀರು ಹಾಕ್ದೇನೆ ರುಬ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಟೊಮೆಟೊ ದೋಸೆ ಮಾಡಲಿಕ್ಕೆ ನಾನು ಮಾಮೂಲಿ ಹಿಟ್ಟನ್ನೇ ತೊಗೊಂಡಿದ್ದೇನೆ. ಬೇರೆ ಹಿಟ್ಟು ಏನು ರೆಡಿ ಮಾಡಿಲ್ಲ. ಮಾಮೂಲಿ ಹಿಟ್ಟು ಇರುತ್ತಲ್ಲ, ಅಕ್ಕಿ ಉದ್ದಿನಬೇಳೆ ಎಲ್ಲ ನೆನೆಸಿರೋವಂಥದ್ದು, ಅದನ್ನೇ ತೊಗೊಂಡಿದ್ದೇನೆ. ಅದಕ್ಕೆ ನಾನು ರುಬ್ಬಿಟ್ಟಿರುವಂಥ ಮಿಶ್ರಣ ಎಲ್ಲ ಸೇರಿಸ್ತೇನೆ ನೋಡಿ. ಈ ಥರ ನಾವು ಮಾಡ್ಕೋಬೇಕಾಗತ್ತೆ ನೋಡಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಉಪ್ಪಿಗೆ ಆಲ್ರೆಡಿ ದೋಸೆಗೆ ಸಾರಿ ದೋಸೆ ಹಿಟ್ಟಿಗೆ ಉಪ್ಪನ್ನು ಸೇರಿಸಿದ್ದೀನಿ ನೋಡಿ. ಈಗ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ಲ. ನಾನು ಏನು ಮಾಡ್ತೇನೆ, ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಸೇರಿಸಿ ತೊಗೋತೇನೆ ನೋಡಿ. ದೋಸೆ ಹಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೇನೆ. ಹಾಕಿ ಈಗ ಮಿಕ್ಸ್ ಮಾಡಿಬಿಡ್ತೇನೆ. ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡಾದ್ರೆ ಬಿಡಿ, ಅದು ನಿಮ್ಮ ಆಪ್ಷನಲ್ಲು. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ನಾನಿಲ್ಲಿ ದೋಸೆ ಹಿಟ್ಟನ್ನು ಏನು ರೆಡಿ ಮಾಡಿದ್ನೆಲ್ಲ ಹಾಕೋತೀನಿ ನೋಡಿ. ದೋಸೆ ತುಂಬ ಚೆನ್ನಾಗಿ ತೆಳುವಾಗಿ ಹರಡ್ಕೊಳ್ಳಿ, ತುಂಬ ದಪ್ಪಾಗಿ ಹರಡ್ಲಿಕ್ಕೆ ಹೋಗಬೇಡಿ. ಮಸಾಲೆ ದೋಸೆ ಥರ ತೆಳುವಾಗಿ ಹರಡ್ಕೊಳ್ಳಿ ನೋಡಿ. ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆ ಬೇಕಂದರೆ ಎಣ್ಣೆ ಕೂಡ ಹಾಕ್ಕೊಳ್ಳಿ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ಇದು ಫ್ರೈ ಇದಲ್ಲಿ ಬೇಯಲಿ ನೋಡಿ. ದೋಸೆ ಈ ಥರ ರೆಡಿಯಾಗಿದೆ. ಈಗ ಸೈಡೆಲ್ಲ ಎಬಸ್ಕೋಬೇಕು ಈ ಥರ ನಾವು. ನೋಡಿ, ದೋಸೆನ ಎದ್ದಿದೆ ಅಲ್ಲ, ಈ ಸೈಡ್ ಕೂಡ ತಿರುಗಿಸಿ ಹಾಕೊಂಡು ಬೇಯಿಸ್ಕೋಬೇಕು. ನೋಡಿ, ಮಸಾಲೆ ದೋಸೆ ಥರನೇ ಎಷ್ಟು ಗರಿ ಗರಿಯಾಗಿ ಬಂದಿದೆ. ಎರಡು ಸೈಡು ಬೆಂದ ಮೇಲೆ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಎಷ್ಟು ಗರಿ ಗರಿಯಾಗಿ ಮಸಾಲೆ ದೋಸೆ ರೆಡಿಯಾಗಿದೆ, ಟೊಮೆಟೊ ದೋಸೆ. ನೋಡಿ, ಹಂಚ್ ಕಾದಿದೆ. ಇಲ್ಲಿ ದೋಸೆ ಹಿಟ್ಟನ್ನು ಹಾಕೋತೀನಿ. ತುಂಬ ತೆಳುವಾಗಿ ಹರಡಬೇಕಾಗತ್ತೆ. ನಾವು ಇಲ್ಲಿ ಸ್ವಲ್ಪ ಹಿಟ್ಟು ಕಮ್ಮಿ ಹಾಕ್ಕೊಳ್ಳಿ ನೋಡಿ. ಥರ ದೋ ಮಸಾಲೆ ದೋಸೆ ಯಾವ ಥರ ಮಾಡ್ತೀವಿ ನೋಡಿ, ಆ ಥರ ನೋಡಿ ತೆಳುವಾಗಿ ಹರಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಎಣ್ಣೆ ಬೇಕಂದರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಬೇಕಂದರೆ ತುಪ್ಪ ಹಾಕ್ಕೊಳ್ಳಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ.
ಚೆನ್ನಾಗಿರುತ್ತೆ. ಈಗ ಇದು ಒಂದು ಎರಡು ನಿಮಿಷ ಆದಮೇಲೆ ನೋಡುವ. ನೋಡಿ, ಈಗ ಎರಡು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಮಸಾಲೆ ದೋಸೆ ಥರನೇ ನೀಟಾಗಿ ಬರ್ತಾ ಇದೆಯಲ್ಲ, ಈ ಥರ ದೋಸೆ ಬರಬೇಕು. ಈಗ ಈ ಸೈಡ್ ಕೂಡ ನಾನು ತಿರುಗಿಸಿ ಹಾಕೋತೀನಿ. ಇದೀಗ ಎರಡು ಸೈಡು ಮತ್ತೆ ಚೆನ್ನಾಗಿ ಈ ಬೇಯಬೇಕು. ನೋಡಿ, ಮಸಾಲೆ ದೋಸೆ ಥರ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ, ತುಂಬಾ ಗರಿ ಗರಿಯಾಗಿ ಬಂದಿದೆ. ನೋಡಿ, ಈಗ ದೋಸೆ ಈ ಥರ ಈಗ ಎರಡು ಸೈಡ್ ಬೆಂದ ಮೇಲೆ ನೋಡಿ ನಿಮ್ಗೆ ಗೊತ್ತಾಕಿರ್ಬೇಕು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ದೋಸೆ, ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ದೋಸೆನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಚಟ್ನಿ ಒಟ್ಟಿಗೆ, ಕಾಯಿ ಚಟ್ನಿ ಒಟ್ಟಿಗೆ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಸೂಪರಾಗಿದೆ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ ನಿಮಗೂ ಕೂಡ. ನೋಡಿ ನೋಡಿ ಇಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಸೂಪರಾಗಿದೆ, ಟ್ರೈ ಮಾಡಿ.
ನೋಡಿ, ಸೀರೆ ಯಾರಿಗೆಲ್ಲ ಬೇಕಂಥೇಳಿ ಪ್ಲೀಸ್ ಕಮೆಂಟ್ ಕೂಡ ಮಾಡಿ. ನಾವು ಚಿಕ್ಕ ಈಗ ಒಂದು ಏನೋ ಆಸೆಪಟ್ಟು ಮಾಡ್ತಾಯಿದ್ದೀವಿ, ಸಪೋರ್ಟ್ ಮಾಡಿ ನೀವು ಅಂತ ಕೇಳ್ಕೊತೀನಿ. ನಾನು ನಂಬರನ್ನು ಹಾಕಿರ್ತೀನಿ ಕೆಳಗಡೆ ನೋಡಿ. ಯಾರಿಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ, ಮೆಸೇಜ್ ಹಾಕಿ. ವಾಟ್ಸಪ್ಪಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಮತ್ತು ಹಾಗೆ ಇವತ್ತು ದೋಸೆ ಕೂಡ ಮಾಡಿದ್ದೆ. ಈಗ ನಾನು ಮತ್ತೆ ಇವತ್ತು ಲಾಗ್ ಮಾಡಲಿಕ್ಕಾಗಲಿಲ್ಲ, ಆಲ್ರೆಡಿ ಸಾಯಂಕಾಲ ಆಗ್ತಾ ಬಂದಿದೆ, ಲಾಗ್ ಮಾಡಲಿಕ್ಕಾಗಲಿಲ್ಲ. ಅದಕ್ಕಾಗಿ ದೋಸೆ ರೆಸಿಪಿ ಕೂಡ ಬರ್ತೈತೆ, ಟೊಮೆಟೊ ದೋಸೆದು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಇಷ್ಟು ಕೆಲಸದ ಮಧ್ಯೆನೂ ನಾನು ರೆಸಿಪಿ ಮಾಡೋದನ್ನು ಬಿಡ್ತಾನೆ ಇಲ್ಲ. ನಮ್ಮ ಮನೆಯವ್ರು ಅದೇ ಹೇಳ್ತಾರೆ, ಬಿಟ್ಬಿಡು ಬಿಟ್ಬಿಡು ಅಂಥೇಳಿ. ರೆಸಿಪಿ ಕೂಡ ಮಾಡ್ತಾನೆ ಇರ್ತೀನಿ. ರೆಸಿಪಿ ಚಾನಲ್ಗೆ ಹಾಕ್ಲಿಕ್ಕೂ ಬೇಕು. ಮತ್ತು ಶ್ರೇಯ ಕೂಡ ಮನೇಲಿದ್ಲು, ಅಮ್ಮ ಬರೀ ದೋಸೆ ತಿಂದು ಇದಾಗಿದೆ ಅಂತಂದು ಟ್ರೈ ಮಾಡಬೇಕು ಟೊಮೆಟೊ ದೋಸೆ ಅಂತ ಅದನ್ನು ಕೂಡ ಟ್ರೈ ಮಾಡಿದೆ. ತುಂಬಾ ಗರಿ ಗರಿಯಾಗಿ ಮಸಾಲೆ ದೋಸೆ ಥರ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಚಟ್ನಿ ಒಂದಿದ್ದರೆ ಸಾಕು ನೋಡಿ, ಇಲ್ಲಾಂದರೆ ಆಲೂಗಡ್ಡೆ ಪದಾರ್ಥ ಇದ್ದರೆ ಸಾಕು. ನಾನು ಕಾಯಿ ಚಟ್ನಿ ಮಾಡಿದೆ, ಟಿಮಾರಿ ಸೊಪ್ಪು ಹಾಕಿ, ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು. ಹಾಗೆ ಸೀರೆ ಕಡೆ ಸ್ವಲ್ಪ ನೋಡಿ ಗಮನ ಕೊಡಿ, ಕಲರ್ ಮಾತ್ರ ಚೆನ್ನಾಗಿದ್ದಾವೆ. ನಿಮಗೆ ಯಾವ ಕಲರು ಬೇಕಂಥೇಳಿ ಕೂಡ ನಿಮಗೆ ನನ್ನ ವಾಟ್ಸಪ್ಪಿಗೆ ಫೋಟೋ ಕಳಿಸಿದ್ರೆ ನಾನು ತರಿಸ್ಕೊಟ್ಟು ನಿಮಗೆ ಕಳಿಸ್ತೇನೆ. ಹಾಗೆ ಅದು ನಾನು ಅದರಲ್ಲಿ ಕೂಡ ಹೇಳಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಆಲ್ ಕರ್ನಾಟಕ ಇದೆ, ಎಲ್ಲಿಗೆ ಬೇಕಾದ್ರೂ ಆಲ್ ಕರ್ನಾಟಕ ಅಲ್ಲ ಆಲ್ ಇಂಡಿಯಾನ ಕಳಿಸ್ಕೊಡ್ತೇನೆ. ಈಗ ಆಲ್ರೆಡಿ ಬಂದಿದೆ ಆರ್ಡ್ರು, ಪುಣಾದಿಂದನೂ ಕೂಡ ಬಂದಿದೆ, ಹಾಗಾಗಿ ಮತ್ತು ಬೆಳಗಾವಿ ಜಿಲ್ಲೆಯಿಂದನೂ ಬಂದಿದೆ. ಕಳಿಸ್ಬೇಕು ಕವರ ಇವತ್ತೇನೋ ಬರ್ತಾವೆ ಅಂತ ಹೇಳಿದರೆ ಬರ್ತಾವೆ ಬಿಡ್ತಾವೆ ಗೊತ್ತಿಲ್ಲ, ಬಂದರೆ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.